ನಮಸ್ಕಾರ ವೀಕ್ಷಕರೇ, Shanuva Creations ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ಸ್ಕ್ರೀನ್ ಮೇಲೆ ನಾನು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ವಿದ್ಯುತ್ ಬಿಲ್ಲಿನ ಎರಡು ಭಾಗವನ್ನು ತೋರಿಸ್ತಾ ಇದ್ದೀನಿ, ತಾವು ಗಮನಿಸ್ಬೋದು. ಈ ಬಿಲ್ಲಿನ ಕೆಳಭಾಗದಲ್ಲಿ ಪಾವತಿಗೆ ಕಡೆಯ ದಿನಾಂಕ, ಡ್ಯೂ ಡೇಟ್ ಅಂತ ಹೇಳಿ ಒಂದು ಲೈನ್ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ASD to be paid ₹250, ignore if paid ಅಂತ ಒಂದು ಲೈನ್ ಇದೆ. ಇದು ಏನು ASD ಅಂತಂದರೆ ಅಡಿಷನಲ್ ಸೆಕ್ಯೂರಿಟಿ ಡೆಪಾಸಿಟ್ ಅಂತೇಳಿ ನಮ್ಮಿಂದ ಇಲ್ಲ ಕಾರ್ಪೊರೇಷನ್ ಅವರು ಕಟ್ಟಿಸ್ಕೊಳ್ಳುವಂಥ ಅಮೌಂಟ್ ಆಗಿರುತ್ತೆ. ಇದು ಏನು ಅಂತಂದರೆ, ವರ್ಷದಲ್ಲಿ ಯಾವ್ದಾರ 2 ತಿಂಗಳಲ್ಲಿ ನೀವು ಹೆಚ್ಚುವರಿಯಾಗಿ ವಿದ್ಯುತ್ ಬಳಕೆ ಮಾಡಿದಂಥ ಬರುವ ಮೊತ್ತದಲ್ಲಿ ಸರಾಸರಿಯಾಗಿ ಬರುವಂಥ ಮೊತ್ತ ಏನಿದೆ ಅಷ್ಟು ಅಮೌಂಟು ಅವ್ರ ಕಡೆ ಇರಬೇಕು. ಅದೇನಾರ ಕಡಿಮೆ ಇದ್ದ ಪಕ್ಷದಲ್ಲಿ ಆ ವ್ಯತ್ಯಾಸದ ಹಣವನ್ನು ನಮ್ಮ ಕಡೆಯಿಂದ ಅವ್ರು ಕಟ್ಟಿಸ್ಕೊತಾರೆ. ಇದನ್ನು ಸಾಮಾನ್ಯವಾಗಿ ASD ಅಮೌಂಟನ್ನು ನಾವು ಅಧಿಕೃತ ವೆಬ್ಸೈಟ್ ಮುಖಾಂತರ ಈ ASD ಮೊತ್ತವನ್ನು ಆನ್ಲೈನ್ ಮುಖಾಂತರ ನಾವು ನಮ್ಮ ಮನೆಯಲ್ಲಿಯೇ ಕುಳಿತು ಹೇಗೆ ಪಾವತಿ ಮಾಡ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ, ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. BESCOM ಅಥವಾ ಹಾಗೂ ಇನ್ನಿತರೆ ಏನು ಸರಬರಾಜು ಕಂಪನಿಗಳ ASD bill ಮೊತ್ತವನ್ನು ಕಟ್ಟಬೇಕಾದ್ರೆ ತಾವು ಈ ಹಂತವನ್ನು ಫಾಲೋ ಮಾಡಿದ್ರೆ ಹಣ ಪಾವತಿಸಬಹುದಾಗಿದೆ. ವೀಕ್ಷಕರ, ಆನ್ಲೈನ್ ಮುಖಾಂತರ ASD ಅಮೌಂಟನ್ನು ಪಾವತಿ ಮಾಡೋದಕ್ಕೆ ನಿಮ್ಮಲ್ಲಿ ಸ್ಮಾರ್ಟ್ ಫೋನ್ ಇದ್ದರೆ ಸಾಕು. ಡಿಜಿಟಲ್ ಪೇಮೆಂಟ್ ಮಾಡೋದಕ್ಕೆ Paytm, PhonePe ಅಥವಾ ಗೂಗಲ್ ಪೇ ಇನ್ನಿತರ ಆ್ಯಪ್ ಮುಖಾಂತರ UPI payment ವ್ಯವಸ್ಥೆಗಳು ನೀವು ಚಾಲ್ತಿಯಲ್ಲಿ ಇಟ್ಕೊಂಡಿದ್ರೆ ಸಾಕಾಗುತ್ತೆ. ಮೊದಲಿಗೆ ನಿಮ್ಮ ಮೊಬೈಲ್ ಗೂಗಲ್ ಬ್ರೌಸರ್ನಲ್ಲಿ ಯಾವ್ದಾರ ಒಂದು ಬ್ರೌಸರ್ನ ಓಪನ್ ಮಾಡಿ CESC Mysuru type ಮಾಡಿ ಸರ್ಚ್ ಮಾಡಿ. ನಂತರ ಓಪನ್ ಆಗುವ ಪೇಜಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ವೆಬ್ಸೈಟ್ ಓಪನ್ ಆಗುತ್ತೆ. ಆ ಲಿಂಕನ್ನು ಕ್ಲಿಕ್ ಮಾಡಿ. ಮುಂದಿನ ಪೇಜಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಾರ್ಪೊರೇಷನ್ನ ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ಮಧ್ಯದಲ್ಲಿ ಕಾಣುವಂಥ ಕ್ವಿಕ್ ಪೇಮೆಂಟ್ ಅಥವಾ ತ್ವರಿತ ಪಾವತಿ ಲಿಂಕನ್ನು ಕ್ಲಿಕ್ ಮಾಡಿ. ನೀವು ಇಲ್ಲಿ ತ್ವರಿತ ಪಾವತಿಗಾಗಿ 10 ಅಂಕಿಯ ಅಕೌಂಟ್ ಐಡಿಯನ್ನು ನಮೂದಿಸಬೇಕಾಗುತ್ತೆ. ಅದರ ಕೆಳಗಡೆ ಕ್ಯಾಪ್ಚಾ ಏನಿದೆಯೋ ಅದೇ ರೀತಿ ಎಂಟ್ರಿ ಮಾಡಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಮುಂದಿನ ಪೇಜಲ್ಲಿ ನಿಮ್ಮ ಅಕೌಂಟ್ ಐಡಿಗೆ ಸಂಬಂಧಿಸಿದಂತೆ ಮಾಲೀಕರ ವಿವರಗಳು ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ನೀವು ಕಟ್ಟಬೇಕಾಗಿರುವ ಮೊತ್ತ ಏನು ಬಾಕಿ ಇದ್ದಲ್ಲಿ ಅದು ಡಿಸ್ಪ್ಲೇ ಆಗುತ್ತೆ. ಮುಂದಿನ ಪೇಜಲ್ಲಿ ಈ 5 ಬಗೆಯ ಪೇಮೆಂಟ್ಗಳು ಮಾಡ್ಬೋದಾಗಿರ್ತದೆ. ಇದರಲ್ಲಿ ಮೊದಲನೇದಾಗಿ ಬಂದಿರೋದು ನಿಮ್ಮ ವಿದ್ಯುತ್ ಶಕ್ತಿ ಬಿಲ್ ಏನು ಬಂದಿರುತ್ತೆ ಅದನ್ನು ತೋರಿಸುತ್ತೆ. ಎರಡನೇದು ನೀವು ಗಮನಿಸ್ಬೋದು ASD, ನೀವು ಕಟ್ಟಬೇಕಾಗಿರುವ ASD ಮೊತ್ತ ಡಿಸ್ಪ್ಲೇ ಆಗುತ್ತೆ. ಡಿಸ್ಪ್ಲೇ ಆಗಿರೋ ವಿವರಗಳನ್ನು ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ವಿವರಗಳೆಲ್ಲವೂ ಸರಿ ಇದ್ದಲ್ಲಿ ಕೆಳಗಡೆ ಒಂದು ನಿಮ್ಮ ಒಪ್ಪಿಗೆ ಬಾಕ್ಸನ್ನು ಕ್ಲಿಕ್ ಮಾಡಿ ಮೇಕ್ ಪೇಮೆಂಟ್ ಅನ್ನೋ ಬಟನನ್ನು ಕ್ಲಿಕ್ ಮಾಡಿ. ವೀಕ್ಷಕರೇ, ಮುಂದಿನ ಪೇಜಲ್ಲಿ 10 ನಿಯಮಗಳು ಮತ್ತು ಷರತ್ತುಗಳದ್ದು ಒಂದು ಪೇಜ್ ಓಪನ್ ಆಗುತ್ತೆ. ಅದನ್ನು ಕೆಳಗಡೆ ಸ್ಕ್ರಾಲ್ ಮಾಡಿ ಅಕ್ಸೆಪ್ಟ್ ಅಂತ ಕ್ಲಿಕ್ ಮಾಡಿ. ಈಗ ಮೇಕ್ ಪೇಮೆಂಟ್ ಅನ್ನೋ ಬಟನನ್ನು ಕ್ಲಿಕ್ ಮಾಡಿ. ಮುಂದಿನ ಪೇಜಲ್ಲಿ ಸೆಲೆಕ್ಟ್ ಪೇಮೆಂಟ್ ಮೆಥಡ್ ಅಂತ ಕೇಳುತ್ತೆ. ಅದರಲ್ಲಿ ಟೆಕ್ ಪ್ರೋಸೆಸ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿ ಪೇ now ಅಂತ ಕ್ಲಿಕ್ ಮಾಡಿ. ಮುಂದಿನ ಪೇಜಲ್ಲಿ 3 ಪೇಮೆಂಟ್ ಆಪ್ಷನ್ಗಳು ಓಪನ್ ಆಗುತ್ತೆ. ಅದರಲ್ಲಿ ನೀವು ಮೊದಲನೆಯ UPI ಪೇಮೆಂಟನ್ನು ಕ್ಲಿಕ್ ಮಾಡಿ. ನೀವು ಗೂಗಲ್ ಪೇ, ಫೋನ್ಪೇ, ಪೇಟಿಎಂ ಮುಖಾಂತರ ಮಾಡೋದಿದ್ದರೆ ಮೊದಲನೇ ಆಪ್ಷನನ್ನು ಕ್ಲಿಕ್ ಮಾಡಿ ಪೇ ಅಂತ ಕ್ಲಿಕ್ ಮಾಡಿ. ಮುಂದಿನ ಪೇಜಲ್ಲಿ ಗೂಗಲ್ ಪೇ, ಫೋನ್ಪೇ ಆಪ್ಷನ್ಗಳು ಓಪನ್ ಆಗುತ್ತೆ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಆಪ್ಷನನ್ನು ಕ್ಲಿಕ್ ಮಾಡಿ ನಿಮ್ಮ ಪೇಮೆಂಟ್ನ ಕಂಟಿನ್ಯೂ ಮಾಡಿ. ಪೇಮೆಂಟ್ ಸಕ್ಸಸ್ಫುಲ್ ಆದ ನಂತರ ನಿಮ್ಮ ಸ್ವೀಕೃತಿಯನ್ನು ಡೌನ್ಲೋಡ್ ಮಾಡಿಟ್ಕೊಳ್ಳಿ. ಇದೇ ರೀತಿಯ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.